ಅಯ್ಯೋ, ಆಫೀಸ್ ಮುಗಿಸ್ಕೊಂಡು ಇನ್ನೂ ಬರ್ನೇ ಇಲ್ವಲ್ಲಪ್ಪ ಇವರಿಬ್ರುವೆ, ಇಷ್ಟೊತ್ತಾಯ್ತು.
ಅಮ್ಮ, ಏನು ನಮಗೋಸ್ಕರನೇ ಕಾಯ್ತಿದ್ಯಾ? ಎಲ್ಲಿ ಅವಳು ಅನಿತಾ, ಬಂದ್ಲಾ?
ಇಲ್ಲ, ಇದೇನು ನಾನು ಕೇಳ್ತಿದ್ಯಲ್ಲಪ್ಪ? ಇಬ್ರು ಒಟ್ಟಿಗೆ ತಾನೇ ಹೋಗಿದ್ದು ಆಫೀಸ್ಗೆ. ಅವಳೆಲ್ಲ ಅನಿತಾ ಅಂತ ನಾನು ಕೇಳಿದ್ರೆ ನೀನು ನನ್ನೇ ವಾಪಸ್ ಕೇಳು. ಬಂದಿಲ್ಲ ಕಣ ಅವಳು ಇನ್ನುವೇ.
ಹೌದಾ ಅಮ್ಮ, ನಾನು ಆಫೀಸ್ ಬಿಟ್ಟಾಗ ಅವಳು ಇರಲಿಲ್ಲ. ಓ, ನಾನು ಬೇಗ ಹೋದ್ಲೇನೋ ಮನೆಗೆ, ಸುಸ್ಕಿಸ್ತಾ ಇರ್ಬೋದು, ರೆಸ್ಟ್ ಮಾಡೋಣ ಅಂತ ಹೋಗಿರ್ಬೋದು ಅಂದ್ಕೊಂಡು ಬಂದೆ. ಅವಳು ಬಂದಿಲ್ವ ಮನೆಗೆ? ಎಲ್ಲಿ ಹೋದ್ಲು ಹಂಗಾದ್ರೆ?
ಲೋ, ಅವಳೇನೋ ಆಫೀಸ್ ಮುಗಿಸ್ಕೊಂಡು ಹಂಗೆ ಆಸ್ಪತ್ರೆಗೆ ಹೋಗ್ಬಿಟ್ಟು ಬರ್ತೀನಿ, ಬರಬೇಕು ಅನ್ಕೊಂಡಿದ್ದೆ ಅಂತ ಹೇಳ್ತಿದ್ಲಲ್ಲ ಬೆಳಿಗ್ಗೆ. ಹೋಗಿದ್ದಾಳೆ ಹೆಂಗಪ್ಪ?
ಅಯ್ಯೋ, ನಂಗೂ ಗೊತ್ತಾಯ್ತಿಲ್ಲ ಕಣಮ್ಮ.
ಅಯ್ಯೋ ದೇವ್ರೇ, ಒಂದು ಫೋನ್ ಆರೇ ಮಾಡಪ್ಪ.
ಹಾಂ, ಇರು ಮಾಡ್ತೀನಿ. ಹಲೋ ಹಲೋ, ಓ ಅಮ್ಮ, ರಿಂಗ್ ಆಗ್ತದೆ, ಎತ್ಕೋತಾನಿಲ್ಲಮ್ಮ ಅವಳು. ಹಲೋ.
ಅಯ್ಯೋ, ಇದು ಏನು ಮಾಡ್ಕೊಳಕ್ ಹೋದ್ಲಲ್ಲ ಮನೋಜ. ಅಯ್ಯೋ ದೇವ್ರೇ, ಇರು ನನ್ನ ಫೋನ್ ಇದಾನಾರೆ ಮಾಡ್ತೀನಿ. ಅಯ್ಯೋ, ರಿಂಗಾಯ್ತದೆ, ಎದುತ್ತಾ ಇಲ್ಲ ಕಣಪ್ಪ, ಎತ್ತುತ್ತಾ ಇಲ್ಲ, ಏನು ಮಾಡೋದು? ಅಯ್ಯೋ, ಏನ ಮಾಡೋದು ಮನೋಜ? ಆ ಇಷ್ಟು ಫೋನ್ ಮಾಡಿದ್ರು ಫೋನ್ ಎತ್ತುತ್ತಾ ಇಲ್ವಲ್ಲ, ಎಲ್ಗೋದ್ಲಿವಳು? ಆ ಏನಾರು ಒಂದು ಮಾತು ಹೇಳ್ದಾನೆ ಕೇಳ್ದಾನೆ ಹೋಯ್ತಾಳ, ಏನು ಮಾಡ್ಕೊಂಡಾಳೋ ಏನೋ, ಏನು ಮಾಡೋದು ಏನೋ ಮಾಡೋದು ಮನೋಜ?
ಅಮ್ಮ, ಸುಮ್ಮನಿರು ನೀನು, ಏನು ಅಂಥದ್ದು ಏನೂ ಆಗಲ್ಲ, ಸುಮ್ಮನಿರು. ಬರ್ತಾಳೆ, ಎಲ್ಲೋ ಹೋಗಿರ್ಬೋದು, ಏನೋ ತಗೊಳಕ್ಕೆ ಗಿಳಕ್ಕೆ ಹೋಗಿರ್ಬೋದು, ಬರ್ತಾಳೆ, ಸುಮ್ಮನಿರು, ನೀನು ತಲೆ ಕೆಡ್ಸ್ಕೊಬೇಡ.
ಅಯ್ಯೋ, ಇವ್ ಏನು ಹಿಂಗೆ ಹೊಂಟೋದ್ನಲ್ಲಪ್ಪ. ಹಾಂ, ಏನು ಮಾಡೋದೀಗ? ಫೋನು ಎತ್ತುತ್ತಾ ಇಲ್ಲ.
ಹಾಂ, ಬನ್ನಿ ಅಮ್ಮ, ಬನ್ನಿ, ಕುತ್ಕೊಳ್ಳಿ. ಏನು ಪ್ರಾಬ್ಲಮ್ಮು ಹೇಳಿ ಅಮ್ಮ ಈಗ. ಏನು ಪ್ರಾಬ್ಲಮ್ ನಿಮಗೆ? ಹೆಸರೇನು ನಿಮ್ಮದು?
ಡಾಕ್ಟರ್, ನನ್ನ ಹೆಸರು ಅನಿತಾ ಅಂತ. ನನಗೆ
ಏನು ಹೇಳಿ ಅಮ್ಮ, ಹೇಳಿ, ಪರವಾಗಿಲ್ಲ.
ಅದು ಡಾಕ್ಟರ್, ನನಗೀಗ ನಾನು ಪ್ರೆಗ್ನೆಂಟು, ನನಗೆ ಪಾಪು ಬೇಡ, ಅದಕ್ಕೋಸ್ಕರ ಟ್ಯಾಬ್ಲೆಟ್ ತೊಗೊಳಕ್ಕಂತ ಬಂದಿದ್ದೀನಿ.
ವಾಟ್, ಏನಮ್ಮ ಹೇಳ್ತಿದ್ದೀರಾ? ಆ ಥರ ಎಲ್ಲ ನಾವು ಕೊಡಲ್ವಲ್ಲ ಸುಮ್ಮ ಸುಮ್ಮನೆ. ಏನಕ್ಕೆ ನೀವು ಟ್ಯಾಬ್ಲೆಟ್ ತೊಗೋತಿದ್ದೀರಾ? ಮದುವೆ ಎಷ್ಟು ವರ್ಷ ಆಯಿತು? ಎಷ್ಟು ಏಜ್ ನಿಮ್ಮದು? ನಿಮ್ಮ ಹಸ್ಬೆಂಡಲ್ಲಿ?
ಹಾಂ, ನನ್ನ ಹಸ್ಬೆಂಡು ಮನೆಗೆ ಹೋಗಿದ್ದಾರೆ, ಮನೇಲಿದ್ದಾರೆ.
ನೋಡಿ ಅಮ್ಮ, ಇದಕ್ಕೆ ಹಸ್ಬೆಂಡ್ ಇರಬೇಕು, ಅವ್ರ ಕನ್ಸೆಂಟು ಕೊಡಬೇಕು. ನೀವೊಬ್ಬರೇ ಬಂದು ಈ ಥರ ಸುಮ್ಮನೆ ಏಕಾಏಕಿ ಟ್ಯಾಬ್ಲೆಟ್ ಕೊಡಿ ಅಂದ ತಕ್ಷಣ ನಾವು ಕೊಡೋಕ್ಕೆ ಬರಲ್ಲ, ಆ ಥರ ಎಲ್ಲ ಕೊಡಲೂಬಾರ್ದು. ನೋಡಿ, ನೀವು ಮನೆಗೆ ಹೋಗಿ ನಿಮ್ಮ ಹಸ್ಬೆಂಡ್ ಹತ್ರ ಡಿಸ್ಕಸ್ ಮಾಡಿ ಅವ್ರನ್ನ ಕರ್ಕೊಂಡು ಬನ್ನಿ. ನಾವು ಅವ್ರ ಹತ್ರ ಮಾತಾಡಿ ನೋಡ್ತೀವಿ. ನೀವು ಏನಕ್ಕೆ ಟ್ಯಾಬ್ಲೆಟ್ ತೊಗೊಳ್ತಿದ್ದೀರಾ? ಸುಮ್ಮನೆ ಹಿಂಗೆ ಬಂದು ಟ್ಯಾಬ್ಲೆಟ್ ಕೊಡಿ ಅಂದ ತಕ್ಷಣ ಕೊಡೋಕ್ಕೆ ಬರಲ್ಲಮ್ಮ, ಅದು ಅಪರಾಧ ಅದು. ಏನಕ್ಕೆ, ರೀಸನ್ ಏನಾದರೂ ಇದೆಯಾ ಹೇಳಿ?
ಅದು ನಮ್ಗೆ ಈಗಲೇ ಬೇಡ ಅಂತ ಡಾಕ್ಟ್ರೆ. ನಾವು ಕೆಲಸ ಮಾಡ್ತಾಯಿದ್ದೀವಿ, ಸ್ವಲ್ಪ ಲೈಫಲ್ಲಿ ಸೆಟ್ಲ್ ಆಗೋಣ ಅಂತ ಅಷ್ಟೇ, ಈಗಲೇ ಬೇಡ ಅಂತ.
ಹೌದಾ? ಮದುವೆಗೆ ಎಷ್ಟು ವರ್ಷ ಆಯಿತು?
ತ್ರೀ ಇಯರ್ಸ್ ಆಯಿತು.
ತ್ರೀ ಇಯರ್ಸಾ? ತ್ರೀ ಇಯರ್ಸ್ ಆಗಿದೆ ಅಂದಮೇಲೆ ನೀವು ಮಾಡ್ಕೊಳ್ಳೋದು ಒಳ್ಳೇದಮ್ಮ ಒಂದು ಮಗುನ. ಆಮೇಲೆ ಬೇಕಾದರೆ ನಿಮ್ಮ ಲೈಫ್ ಬಗ್ಗೆ ಯೋಚನೆ ಮಾಡಿ.
ಇದೆಲ್ಲ ಈಗ ತುಂಬ ಕಷ್ಟ ಆಗ್ತಿದೆ ಮಕ್ಕಳಾಗೋಕ್ಕೆ. ಅಂಥದ್ರಲ್ಲಿ ನೀವು ಈ ಥರ ನೆಗ್ಲೆಕ್ಟ್ ಮಾಡಿದ್ರೆ ತುಂಬ ಕಷ್ಟ. ನಾವು ಹಾಗೆ ಮಾತ್ರೆ ಕೊಡೋಕ್ಕೆ ಬರೋದಿಲ್ಲ. ಒಂದು ಕೆಲಸ ಮಾಡಿ, ನೀವು ಮನೆಗೆ ಹೋಗಿ ಫಸ್ಟು. ಮನೆಗೆ ಹೋಗಿ ನಿಮ್ಮ ಮನೆಯವ್ರ ಹತ್ರ ಎಲ್ಲ ಮಾತಾಡಿ, ಡಿಸ್ಕಸ್ ಮಾಡಿ, ನಿಮ್ಮ ಹಸ್ಬೆಂಡ್ನ ಕರ್ಕೊಂಡು ಬನ್ನಿ ನಾಳೆ, ನೋಡೋಣ ಅದ್ರ ಬಗ್ಗೆ.
ಇಲ್ಲ ಡಾಕ್ಟ್ರೆ, ಇವಾಗಲೇ ಕೊಟ್ಬಿಡಿ. ನಿಮ್ಮ ಫೀಸ್ ಬೇಕಾದರೆ ಎಷ್ಟು ಹೇಳ್ತೀರ ಅಷ್ಟು ಕೊಡ್ತೀನಿ.
ಏನಮ್ಮ, ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ ನಿನಗೆ? ನೋಡೋಕೆ ಎಜುಕೇಟೆಡ್ ಥರ ಕಾಣಿಸ್ತೀಯಾ, ಅರ್ಥ ಆಗ್ತಿಲ್ವಾ ನಾನು ಏನು ಹೇಳ್ತಿದ್ದೀನಿ ಅಂತ? ಹಾಂ, ನೀನು ಫೀಸ್ ಕೊಟ್ಬಿಟ್ರೆ ನಾನು ಕೊಟ್ಬಿಡ್ಬೇಕಾ ಟ್ಯಾಬ್ಲೆಟು? ಆ ಥರ ಎಲ್ಲ ಕೊಡೋಕೆ ಬರಲ್ಲ ಅಂತ ಹೇಳ್ತಾ ಇದ್ದೀನಿ. ನಿನ್ನ ಹಸ್ಬೆಂಡ್ ಇರಬೇಕು ಅಂತ ಹೇಳಿದ್ರೆ ಅರ್ಥ ಆಗ್ತಿಲ್ವಾ? ಹೋಗಿ ನಿಮ್ಮ ಹಸ್ಬೆಂಡ್ ಕರ್ಕೊಂಡು ಬನ್ನಿ, ಅವ್ರು ಸೈನ್ ಮಾಡಬೇಕು, ಮತ್ತು ನಾನು ಎಲ್ಲ ಚೆಕ್ ಮಾಡಬೇಕು. ಸುಮ್ಮನೆ ಹಾಗೆ ಹಾಗೆ ನೀವು ಹೇಳಿದ ತಕ್ಷಣ ಟ್ಯಾಬ್ಲೆಟ್ಗಳೆಲ್ಲ ಕೊಡೋಕೆ ಬರಲ್ಲ. ಹೋಗಿ ಇಲ್ಲಿಂದ ನೀವು ಫಸ್ಟು.
ಅಯ್ಯೋ ಡಾಕ್ಟ್ರೆ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ನನ್ನ ಹಸ್ಬೆಂಡ್ಗೆ ಇದೆಲ್ಲ ಇಷ್ಟ ಆಗ್ತಿಲ್ಲ. ಆ, ಇಲ್ಲಾಂದರೆ ನಾನು ಅವನ ಜೊತೆಲೇ ಕರ್ಕೊಂಡ್ಬರ್ತಿದ್ದೆ. ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ದಯವಿಟ್ಟು ಕೊಡಿ ಡಾಕ್ಟರ್, ನಿಮ್ಗೆ ಎಷ್ಟು ಫೀಸ್ ಆದರೂ ಕೊಡ್ತೀನಿ.
ಏನಮ್ಮ, ಏನು ನಿಂಗೆ ಕನ್ನಡ ಬರ್ತಾ ಬರಲ್ವಾ? ಹಾಂ, ನಾನು ಇಷ್ಟೇ ಹೇಳ್ತಿದ್ದೀನಿ, ಹಠ ಮಾಡ್ತಿದ್ದೀಯಲ್ಲ ನೀನು. ನಾನು ಹೇಳ್ದಷ್ಟು ಕೇಳಿದ್ರೆ ಸರಿ, ಇಲ್ಲಾಂದರೆ ನಾನು ಸೆಕ್ಯೂರಿಟಿ ಕರೆದು ಆಚೆಗೆ ಹಾಕಬೇಕಾಗುತ್ತೆ. ಹಾಂ, ಏನು ಅಂದ್ಕೊಂಡಿದ್ಯಾ ನೀನು? ನೀನು ಎಷ್ಟು ದುಡ್ಡು ಕೊಟ್ಟ ತಕ್ಷಣ ನಾನು ಕೊಟ್ಬಿಡ್ತೀನಿ ಅಂತನಾ? ಹಾಂ, ಸ್ವಲ್ಪನಾದ್ರೂ ಜವಾಬ್ದಾರಿ ಇದೆಯಾ ನಿನಗೆ? ಹೋಗಮ್ಮ, ಹೋಗು.
ಪ್ಲೀಸ್ ಡಾಕ್ಟರ್, ಪ್ಲೀಸ್ ದಯವಿಟ್ಟು ಕೊಡಿ. ಆ, ಬೇಜಾರು ಮಾಡ್ಕೋಬೇಡಿ ಡಾಕ್ಟರ್, ಪ್ಲೀಸ್. ನಿಮ್ಗೆ ಎಷ್ಟು ಕೇಳ್ತೀರ ಅಷ್ಟು ಫೀಸ್ ಕೊಡ್ತೀನಿ. ಆ, ದಯವಿಟ್ಟು ಹೀಗೆ ಹೇಳ್ಬೇಡಿ, ಕೊಡಿ ಡಾಕ್ಟರ್, ಪ್ಲೀಸ್ ಕೊಡಿ.
ನೋಡಮ್ಮ, ಹೇಳಿದ್ರೆ ಅರ್ಥ ಆಗ್ತಿಲ್ವಾ ನಿನಗೆ? ಆ ಥರ ಎಲ್ಲ ನಾನು ಟ್ಯಾಬ್ಲೆಟ್ ಕೊಡೋಕ್ಕಾಗಲ್ಲ. ನೀನು ಇಲ್ಲಿಂದ ಎದ್ದು ಹೋಗ್ತೀಯಾ ಇಲ್ಲ ನಾನು ಸೆಕ್ಯೂರಿಟಿ ಕರೀಲ್ಲ? Security, security.
ಏನು ಸರ್, ಏನಕ್ಕೆ ಹಿಂಗೆ ಆಡ್ತಿದ್ದೀರಾ? ಏನು ಯಾರಿಗೂ ಕೊಡೋದೇ ಇಲ್ವಾ? ಎಷ್ಟೋ ಜನ ಟ್ಯಾಬ್ಲೆಟ್ಸ್ ತೊಗೊಳ್ತಾರಲ್ವಾ? ಏನು ದೊಡ್ಡ ಇವ್ರ ಥರ ಆಡ್ತಿದ್ದೀರಲ್ಲ ನೀವು. ಆ, ಆಯಿತು ಬಿಡಿ, ನಾನು ಹೋಗ್ತೀನಿ. ಈ ಸೆಕ್ಯೂರಿಟಿನ ಕರೆಯೋದೇನು ಬೇಡ. ಏನು ಈ ಇಡೀ ಮೈ ಬ್ಯಾಂಗ್ಳೂರಲ್ಲಿ ನಿಮ್ಮ ಒಬ್ಬರದೇನ ಹಾಸ್ಪಿಟ್ಲ್ ಇರೋದು? ಬೇಕಾದಷ್ಟು ಹಾಸ್ಪಿಟ್ಲ್ ಇದೆ. ನಾನು ಅಲ್ಲಿ ಬೇರೆ ಕಡೆನೇ ಹೋಗ್ತೀನಿ.
ಏನಮ್ಮ, ಏನು ಈ ಥರ ಮಾತಾಡ್ತೀಯ ನೀನು? ಹಾಂ, ಏನು ಅಂದ್ಕೊಂಡಿದ್ದೆ ನೀನು ಡಾಕ್ಟರ್ಸ್ ಅಂದರೆ? ಹೋಗಿ ಇಲ್ಲಿಂದ ಫಸ್ಟು. ಅದು ಯಾವ ಹಾಸ್ಪಿಟ್ಲಿಗೆ ಹೋಗ್ತೀಯ ನೋಡ್ತೀನಿ ನಾನು. ಹೋಗು ಇಲ್ಲಿಂದ ಫಸ್ಟು.
ಅಯ್ಯೋ ಹೋಗ್ತೀನಿ ಬಿಡಯ್ಯ. ಏನು ಬಾರಿ ಇವನು ಒಬ್ಬಂದೇ ಹಾಸ್ಪಿಟ್ಲ್ ಇರೋದು ಬೆಂಗಳೂರಲ್ಲಿ ಅನ್ನೋ ಥರ ಆಡ್ತಾನೆ. ಹಾಂ.
ಓ ಮೈ ಗಾಡ್, ಎಂಥ ಲೇಡಿ ಇವಳು! ಈ ಥರ ನಾನು ನೋಡೇ ಇಲ್ಲಪ್ಪ, ಇರ್ರೆಸ್ಪಾನ್ಸಿಬಲ್ ಫೆಲೋ. ನೋಡೋಕ್ಕೆ ಎಷ್ಟು ಎಜುಕೇಟೆಡ್ ಥರ ಕಾಣಿಸ್ತಾಳೆ. ಎಜುಕೇಟೆಡ್ಗಳೇ ಇಂಥ ಕೆಲಸ ಮಾಡೋದು ಈ ಕಾಲದಲ್ಲಿ. ಥೂ. ಓ ಅನಿತಾ, ಬಂದ್ಯಾ? ಎಲ್ಲೋಗಿದೆ ಎಷ್ಟೊತ್ತು? ಅಷ್ಟೊಂದು ಫೋನ್ ಮಾಡಿದ್ವಿ ನಾನು ಅಮ್ಮನು, ಫೋನ್ ರಿಸೀವ್ ಮಾಡಿಲ್ಲ. ಎಲ್ಲೋಗಿದ್ದೆ? ಆಫೀಸ್ ಮುಗ್ದು ಎಷ್ಟೊತ್ತಾಯ್ತು? ಎಲ್ಲಿ ಹೋಗಿದ್ದೆ? ಒಂದು ಮಾತು ಹೇಳ್ಬಿಟ್ಟು ಹೋಗೋದಲ್ವಾ?
ಹೌದು, ಹೇಳ್ಬಿಟ್ಟು ಹೋಗ್ಬೇಕಿತ್ತು ನಿಮಗೆ. ದೊಡ್ಡ ಮನುಷ್ಯ ಅಲ್ವಾ ನೀವು? ಅದಕ್ಕೆ. ಥೂ, ನಿಮ್ಮ ಮುಖ ನೋಡ್ಕೊಂಡು ನಂಗೆ ಇಷ್ಟ ಆಗ್ತಾ ಇಲ್ಲ. ಇಂಥ ಕೆಲಸ ಮಾಡಿಬಿಟ್ರಿ ಮನೋಜ್ ನೀವು. ನಿಮ್ಮಿಂದ ನನ್ಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಇವಾಗ.
ನಾನೇನು ಮಾಡಿದೆ ಅನಿತಾ, ನಾನೇನು ಮಾಡಿದೆ?
ನೀವು ಅಮ್ಮಂಗೆ ಯಾಕೆ ಹೇಳಕೋದ್ರಿ? ಅಮ್ಮಂಗೆ ಹೇಳ್ತಾ ಇದ್ದಿದ್ದು ನನ್ನ ಹತ್ರ ಕೇಳಿದ್ರೆ ನಾವಿಬ್ರು ಸೇರಿ ಇದನ್ನ ಹೇಗಾದ್ರೂ ಸಾಲ್ವ್ ಮಾಡ್ಬೋದಿತ್ತು. ನೀವು ಅಮ್ಮನ ಬೇರೆ ಹೇಳ್ಬಿಟ್ಟಿದ್ದೀರಾ. ಇವಾಗ ಈಗ ಏನು ಮಾಡಬೇಕು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ನೋಡಿ ಮನೋಜ್, ಅಮ್ಮನ ಹತ್ರ ಹೇಳ್ಬಿಡಿ, ಈಗ ಸದ್ಯಕ್ಕೆ ಬೇಡ ಅಂತ ಅಷ್ಟೇ. ಹಾಂ, ನಾವಿಬ್ರು ನಾಳೆ ಕ್ಲಿನಿಕ್ಗೆ ಹೋಗೋಣ. ಕ್ಲಿನಿಕ್ಗೆ ಹೋಗಿ ಟ್ಯಾಬ್ಲೆಟ್ ತೊಗೊಳ್ಳೋಣ. ಒಂದು ಸ್ವಲ್ಪ ಹೇಳಿ ಮನೋಜ್, ಅಮ್ಮಂಗೆ ಹೇಳಿ, ಇದೊಂದು ವರ್ಷ ಬೇಡ ಅಂತ ಹೇಳಿ. ನೀವು ಹೇಳಿದ್ರೆ ಅವ್ರು ಅರ್ಥ ಮಾಡ್ಕೋತಾರೆ, ನಾನು ಹೇಳಿದ್ರೆ ಅವ್ರು ತಪ್ಪಾಗಿ ತಿಳ್ಕೊತಾರೆ. ಪ್ಲೀಸ್ ಮನೋಜ್.
ನಾನು ಹೇಗೆ ಬಾ ಹೇಳೋಕ್ಕಾಗುತ್ತೆ ಅನಿತಾ? ಅಮ್ಮ ತುಂಬ ಆಸೆ ಇಟ್ಕೊಂಡಿದ್ದಾರೆ, ಅರ್ಥ ಮಾಡ್ಕೊ ಅನಿತಾ. ಯಾಕೆ ಹೀಗೆ ಆಡ್ತಿದ್ಯಾ? ಇಷ್ಟೊತ್ತು ನೀನು ಎಲ್ಲೋಗಿದ್ದೆ? ಕ್ಲಿನಿಕ್ಗೆ ಹೋಗಿದ್ಯಾ?
ಹೌದು, ಕ್ಲಿನಿಕ್ಗೆ ಹೋಗಿದ್ದೆ. ಅದೇ ಏನು ಮಾಡೋದು, ಆ ಡಾಕ್ಟರ್ ಟ್ಯಾಬ್ಲೆಟ್ ಕೊಡಲ್ಲ ಅಂದ್ಬಿಟ್ಟ. ಹಸ್ಬೆಂಡ್ ಕರ್ಕೊಂಬರ್ಬೇಕಂತೆ ನಾಳೆ. ಅದಕ್ಕೆ ಹೇಳ್ತಿದ್ದೀನಿ, ನಾಳೆ ನೀನು ನನ್ನ ಜೊತೆ ಬರ್ಬೇಕು ಕ್ಲಿನಿಕ್ಗೆ ಅಷ್ಟೇ.
ಸಾರಿ ಅನಿತಾ, ನಾನು ಬರಲ್ಲ. ನಾನು ನನಗೆ ಹೇಗೆ ಬರೋಕ್ಕಾಗುತ್ತೆ ಅನಿತಾ? ಅರ್ಥ ಮಾಡ್ಕೋ, ನನಗೂ ಖುಷಿ ಇದೆ, ಅಮ್ಮಗೂ ಖುಷಿ ಇದೆ. ಅಂತಂದ್ರೆ ನಾನೇ ಬರಬೇಕಾಗುತ್ತೆ ಕ್ಲಿನಿಕ್ಗೆ, ಹೇಗೆ ಬರೋಕ್ಕಾಗುತ್ತೆ? ನನ್ನ ಮನಸ್ಥಿತಿನ ಸ್ವಲ್ಪ ಅರ್ಥ ಮಾಡ್ಕೊ ಅನಿತಾ. ನಾನು ನಿನ್ನ ಮಾತಾಡಿಸಿ ಇದನ್ನೆಲ್ಲ ಸರಿ ಮಾಡ್ತೀನಿ ಅಂತ ಅಮ್ಮಂಗೆ ಹೇಳಿದ್ದೀನಿ. ನೀನು ಈ ಥರ ಕ್ಲಿನಿಕ್ಗೆ ಹೋಗಿ ಬಂದಿದ್ದೀನಿ ಅಂತ ಅಮ್ಮಂಗೆ ಗೊತ್ತಾದರೆ ಎಷ್ಟು ಬೇಜಾರು ಮಾಡ್ಕೋತಾರೆ ಗೊತ್ತಾ? ಯಾಕೆ ನಿಂಗೆ ಇಂಥ ಸೂಕ್ಷ್ಮಗಳೆಲ್ಲ ಅರ್ಥನೇ ಆಗಲ್ವಾ?
ನಂಗೆ ಅರ್ಥ ಆಗಲ್ಲ ಮನೋಜ್, ನಂಗೆ ಅರ್ಥ ಆಗಲ್ಲ ಅಂದ್ರೆ ಅರ್ಥ ಆಗಲ್ಲ. ನಾನು ಹೇಳ್ದಷ್ಟು ಕೇಳಿ, ನೀವು ನಾಳೆ ನನ್ನ ಜೊತೆ ಬರ್ತಿದ್ರ ಅಷ್ಟೇ. ಎಲ್ಲಿಗಂತ ಎಲ್ಲಿ ಬರ್ಬೇಕು ಅವನು? ಹಾ, ಎಲ್ಲಿಗೆ ಅಂತ? ಅತ್ತೆ ಅದು ಗೆಲ್ಗೂ ಇಲ್ಲ ಅತ್ತೆ, ಸುಮ್ಮನೆ ಮಾತಾಡ್ತಿದ್ವಿ ಅಷ್ಟೇ. ನೋಡು, ನಾನು ಕೇಳಿಸ್ಕೊಂಡಿದ್ದೀನಿ, ನನ್ನ ಮಗ ಎಲ್ಲಿಗೂ ಬರೋದಿಲ್ಲ. ನನ್ನ ಮಗ ಯಾವ ಕ್ಲಿನಿಕ್ಗೂ ಬರೋಕಿಲ್ಲ, ಯಾವ ಆಸ್ಪತ್ರೆಗೂ ಬರೋಕಿಲ್ಲ. ಅದೇನ್ ಮಾಡ್ಕೋತೆ ನೀನು ಮಾಡ್ಕೋ ಹೋಗು. ಆದ್ರೆ ನನ್ನ ಮನೇಲಿ ಮಾತ್ರ ಇರಬಾರ್ದು ನೀನು. ನನ್ನ ಮನೇಲಿ ಇಟ್ಕೊಂಡು ಇಂಥ ಕೆಲಸ ಮಾಡೋದಾದ್ರೆ ನೀನು ಯಾವುದೇ ಕಾರಣಕ್ಕೂ ನನ್ನ ಮನೇಲಿ ಇರಬಾರ್ದು. ನಿಮ್ಮ ಅಮ್ಮನ ಮನೆಗೆ ಹೋಗು, ಅಲ್ಲಿ ಹೋಗ್ಬಿಟ್ಟು ಅದೇನ್ ಮಾಡ್ಕೋತೀಯೋ ಮಾಡ್ಕೋ ಹೋಗು. ಆದ್ರೆ ನನ್ನ ಮನೇಲಿ ಅಂತ ಕೆಲಸ ಮಾಡ್ಕೊಂಡು ನೀನಿದ್ರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ, ಹೇಳ್ತಾ ಇದೀನಿ ಕೇಳು. ನನ್ನ ಮಗ ಯಾಕೆ ಬರ್ಬೇಕು? ನನ್ನ ಮಗ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ನೀನು ಹೋಗು, ನೀನೊಬ್ಳೆ ನಿಮ್ಮ ಅಪ್ಪ ಅಮ್ಮನ ಕರ್ಕೊಂಡು ಹೋಗು. ಆದ್ರೆ ನನ್ನ ಮಗ ಬರೋದಿಲ್ಲ. ನೀನು ಅಂತ ಕೆಲಸ ಮಾಡಿ ನನ್ನ ಮನೇಲೂ ಇರಬಾರ್ದು ಅಷ್ಟೇ. ಎಲ್ಲಿ ಹೋಗ್ಲಿ ನಾನು? ಮನೋಜ್, ಏನ್ ನೀನು ಸುಮ್ಮನೆ ನಿಂತಿದೆಯಲ್ಲ? ನಿಮ್ಮಮ್ಮ ಇಷ್ಟೆಲ್ಲ ಮಾತಾಡ್ತಿದ್ದಾರೆ, ಏನಾದ್ರೂ ಮಾತಾಡು.
ಅಮ್ಮ ಸರಿಯಾಗಿ ಮಾತಾಡ್ತಿದ್ದಾರೆ ನೋಡು ಅನಿತಾ, ನಾನು ಕ್ಲಿನಿಕ್ಗೆ ನಿನ್ನ ಜೊತೆ ಬರಲ್ಲ, ಬರಲ್ಲ ಅಂದರೆ ಬರಲ್ಲ. ಅಮ್ಮ ಹೇಳಿದಾಗೆ ನೀನು ಇಲ್ಲಿ ಯಾವ ಕೆಲಸನೂ ಮಾಡೋ ಹಾಗಿಲ್ಲ. ನಿಂಗೆ ಬೇಕು ಅಂದರೆ ನೀನು ನಿಮ್ಮ ಅಮ್ಮನ ಮನೆಗೆ ಹೋಗು, ನಿಮ್ಮ ಅಮ್ಮ ಅಪ್ಪನ ಕರ್ಕೊಂಡು ಹೋಗಿ ಅದೇನು ಮಾಡ್ತೀವಿ ಮಾಡ್ಕೋಗು. ನನ್ನ ಮನೆಗೆ ಬರಲು ಬೇಡ ನೀನು, ಇನ್ನೊಂದ್ಸತಿ ಇರಲು ಬೇಡ. ಆ, ಅಮ್ಮ ಹೇಳಿದೆ ಫೈನಲ್ಲು, ನಾನು ನಿನ್ನೇನು ಕೇಳಬೇಡ ನೀನು.
ಹೌದಾ? ಆಯ್ತು ಬಿಡು, ನಾನು ನಮ್ಮಮ್ಮ ಮನೆಗೆ ಹೋಗ್ತೀನಿ.
ಹೋಗು, ಎಲ್ಲಾದರೂ ಹಾಳು ಬಿದ್ದು ಹೋಗು.
ಅಯ್ಯೋ ಏನೋ ಮನೋಜ, ಏನೋ ಇವಳು ಬಂದಿರೋದು ಇವಳಿಗೆ. ಹಾ, ಯಾಕೋ ಹಿಂಗ್ ಸಾಯ್ತಾವಳೆ? ಹಾ, ಇಷ್ಟು ಹೇಳಿದ್ರು ಇಷ್ಟು ಹಠ ಮಾಡ್ತಾವಳಲ್ಲೋ.
ಅಮ್ಮ, ನೀನು ಅವಳ ಬಗ್ಗೆ ತಲೆ ಕೆಡಿಸ್ಕೊಬೇಡ ಬಿಡು. ಹ್ಮ್, ಹೋಗಿ ಊಟ ಮಾಡ್ಬಿಟ್ಟು ಮಲ್ಕೋಗಿ ನೀನು. ನಂಗೆ ಊಟ ಬೇಡ, ನೀನು ಊಟ ಮಾಡು, ನೀನು ಊಟ ಮಾಡ್ಬಿಟ್ಟು ಮಲ್ಕೊ, ನಾನು ಹೋಗಿ ಮಲ್ಕೋತೀನಿ.
ನೀವೇ ಊಟ ಮಾಡದೆ ಮಲ್ಕೊಂಡ್ರೆ ನಾನೇನಪ್ಪ ಊಟ ಮಾಡೋಣ? ನಾನು ಹಂಗೆ ಮಲ್ಕೋತೀನಿ.